ನಮಸ್ತೆ ಕರ್ನಾಟಕ ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನೀಗ ತೋರಿಸ್ತಾ ಇರೋದು ಸುಂದರವಾದ ಅಸ್ಸಾಂ ರಾಜ್ಯದಲ್ಲಿರುವ ಮಾಯಾಂಗ್ ಎಂಬ ಹಳ್ಳಿಯ ಬಗ್ಗೆ. ಈ ಮಾಯಾಂಗ್ ಎಂಬ ಹಳ್ಳಿ ತುಂಬ ನಿಗೂಢವಾದ ಹಳ್ಳಿಯಾಗಿದ್ದು, ನಮ್ಮ ಕರ್ನಾಟಕ ರಾಜ್ಯದ ಕೊಳ್ಳೇಗಾಲದಂತೆ ಇದು ಕೂಡ ಒಂದು ಮಾಟ ಮಂತ್ರ ತಂತ್ರಗಳ ಊರಾಗಿದೆ. ಈ ಊರಿನಲ್ಲಿ ಇಂದಿಗೂ ಕೂಡ ಮಾಟ ಮಂತ್ರಗಳು ನಡೆಯುತ್ತಲಿದ್ದು, ಈ ವಿದ್ಯೆ ಭೀಮಪುತ್ರನಾದ ಘಟೋತ್ಕಚನಿಂದ ಈ ಊರಿಗೆ ಬಂತೆಂದು ಪ್ರತೀತಿ ಇದೆ ಸ್ನೇಹಿತರೆ. ಇಂದೂ ಕೂಡ ಇಲ್ಲಿ ಅದ್ಭುತಗಳು ನಡೆಯುತ್ತಲಿದ್ದು, ಭಾರತ ಸರ್ಕಾರವು ಇಲ್ಲಿ ಮಾಟ ಮಂತ್ರದ ಬಗ್ಗೆ ತಿಳಿದುಕೊಳ್ಳಲು ಒಂದು ಸಂಸ್ಥೆಯನ್ನೇ ಸ್ಥಾಪಿಸಿದೆ ಹಾಗೂ ಒಂದು ಮ್ಯೂಸಿಯಮ್ಮನ್ನು ಕೂಡ ಸ್ಥಾಪಿಸಿದೆ ಸ್ನೇಹಿತರೆ. ಈ ಊರು ತುಂಬ ಅದ್ಭುತವಾದ ಊರಾಗಿದ್ದು, ಇಲ್ಲಿ ನಡೆಯುವ ಅದ್ಭುತಗಳು ಇಂದಿಗೂ ಕೂಡ ನಿಗೂಢವಾಗಿವೆ. ನೋಡಿ, ಭೀಮಪುತ್ರ ಘಟೋತ್ಕಚನಿಂದ ಈ ಊರಿಗೆ ಈ ಮಾಟಮಂತ್ರದ ವಿದ್ಯೆ ಬಂತು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.